ಆ್ಯಕ್ಚುಲಿ ಈ ವಾರ ಇಬ್ಬರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಪ್ರತಿ ವಾರ ಒಬ್ಬರಿಗೆ ಮಾತ್ರ ಕಿಚ್ಚನ ಚಪ್ಪಾಳೆ ಸಿಗ್ತಾ ಇತ್ತು, ನಿಮಗೆಲ್ಲರೂ ಕೂಡ ಗೊತ್ತಿದೆ. ಆದರೆ ಈ ವಾರ ನಮ್ಮ ಕಿಚ್ಚ ಸುದೀಪ್ ಅವರು ಇಬ್ಬರಿಗೆ ಚಪ್ಪಾಳೆಯನ್ನು ನೀಡ್ತಾರೆ. ಅದು ವಿನಯ್ ಮತ್ತು ಇನ್ನೊಂದು ಸಂಗೀತ. ಎಸ್, ಇಬ್ಬರದು ಒಂದೊಳ್ಳೆ ಪರ್ಸನಾಲಿಟಿ ಅಂದ್ಬಿಟ್ಟು ಅವರಿಬ್ಬರಿಗೂ ಫಸ್ಟಿಂದ ಸ್ಟಾರ್ಟಿಂಗಿಂದ ಏನು ಆಟ ಆಡ್ಕೊಂಡು ಬಂದಿದ್ದಾರೋ ಇಲ್ಲಿವರೆಗೂ ಅದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಇಬ್ಬರಿಗೆ ಕಿಚ್ಚನ ಚಪ್ಪಾಳೆಯನ್ನು ಇವತ್ತು ನೀಡ್ತಾರೆ. ಎಸ್, ಇದಾದ ನಂತರ ಇನ್ನೊಂದೇನಪ್ಪ ಅಂತಂದರೆ ತುಕಾಲಿ ಮತ್ತು ನಮ್ಮ ವರ್ತೂರವರಿಗೆ ಆ್ಯಕ್ಚುಲಿ ನಮ್ಮ ಕಿಚ್ಚ ಸುದೀಪ್ ಅವರು ನಿಮ್ಮ ಒಂದು ಆಟ ಏನಿದೆ ಆ ಆಟನ ನಾನು ನೆಗೆಟಿವ್ ಆಗಿ ಎಲ್ಲೂ ಹೇಳೋಕ್ಕೋಗಲ್ಲ, ಏಕೆಂದರೆ ಅದು ನಿಮ್ಮ ಒಂದು ಗುಣ. ಆಟನ ಗೆಲ್ಲೋಕ್ಕೆ ಇಲ್ಲೆಲ್ಲರೂ ಕೂಡ ಪ್ರಯತ್ನವನ್ನು ಪಡ್ತಾರೆ, ನೀವು ಕೂಡ ಪ್ರಯತ್ನವನ್ನು ಪಟ್ಟಿದ್ದೀರಿ ತುಕಾಲಿ ಅವರೇ, ನೀವು ಕೂಡ ಫಿನಾಲಿಗೆ ತಲುಪಿದ್ದೀರಿ. ಹಾಗಾಗಿ ಅದನ್ನು ನಾನು ಪಾಸಿಟಿವ್ ಆಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದ್ಬಿಟ್ಟು ಆ್ಯಕ್ಚುಲಿ ಅವರಿಬ್ಬರನ್ನು ಒಂದು ಕಡೆ ಒಳ್ಳೆ ದೃಷ್ಟಿಕೋನದಲ್ಲಿ ಇವತ್ತು ತೋರಿಸಿದ್ರು, ನೋಡಿದರು ಅಂತ ಹೇಳಬಹುದು. ಎಸ್, ಇದು ಆ್ಯಕ್ಚುಲಿ ನಾವು ತುಂಬ ಹೊರಗಡೆ ಕೆಲವರು ತುಂಬ ಸಿಂಪಲಾಗಿ ತಿಳ್ಕೊಬಿಟ್ಟಿರ್ತಾರೆ ವರ್ತೂರು ಮತ್ತು ನಮ್ಮ ತುಕಾಲಿ ಅವರನ್ನು, ಏನೋ ಅವರಿಬ್ಬರು ಕೂತ್ಕೊಂಡು ಮಾತಾಡ್ಕೊಳ್ತಾ ಇರ್ತಾರೆ ಮೇಲ್ಗಡೆ ಅಂತ ತುಂಬ ಸಿಂಪಲಾಗಿ ತಿಳ್ಕೊಂಡಿರ್ತಾರೆ. ಆದರೆ ಈಗೂ ಗೆಲ್ಬೋದು ಅನ್ನೋದನ್ನು ಅವರಿಬ್ಬರು ತೋರಿಸ್ತಾ ಇದ್ದಾರೆ. ಅದನ್ನು ಕಿಚ್ಚ ಸುದೀಪ್ ಅವರು ಕೂಡ ಹೇಳಿದ್ರು. ಎಸ್, ನಿಮಗೆ ಏನನ್ನಿಸ್ತೈತೆ ಟೋಟಲಿ ಈ ಒಂದು ಬಿಗ್ ಬಾಸಿನ ಈ ಒಂದು ಸೀಸನ್ ಬಗ್ಗೆ ಕಮೆಂಟ್ ಮಾಡಿ.